ಇಲ್ಲಿ ಕಾಶಿಗೆ ಬೆಂಗಳೂರಿನಲ್ಲಿ ಟ್ರೈನನ್ನು ಇನಾಗ್ರೇಟ್ ಮಾಡಬೇಕಾಗಿತ್ತು. ಅವರು ಸ್ವಲ್ಪ ಡಿಸ್ಟೆನ್ಸ್ ನಡಿಬೇಕಾಗಿತ್ತು, ಒನ್ ಫರ್ಲಾಂಗ್ ಡಿಸ್ಟೆನ್ಸ್ ನಡಿಬೇಕಾಗಿತ್ತು. ನನ್ನ ಕಾಲು ನೋವಿದೆ, ನಾನು ಒಂದು 4 ಹೆಜ್ಜೆ ಅವ್ರ ಹಿಂದೆ ಇದ್ದೆ. ಸ್ವಲ್ಪ ದೂರ ಹೋದ್ಮೇಲೆ ತಿರುಗಿ ನೋಡಿದರು, ನೋಡಿ ನನ್ನ ಕಾಲು ನೋಡಿದ್ರು, ನೆನಪಾಯ್ತು ಅವ್ರಿಗೆ, ನಿಂತರು. ಅವರು ಬಹಳ ಸ್ಪೀಡಾಗಿ ವಾಕ್ ಮಾಡ್ತಾರೆ. ನಿಂತ್ಬಿಟ್ಟು ಅಯ್ಯ ಬೊಮ್ಮಾಯಿಜಿ ಅಂತ ನಾನು ಕರ್ಕೊಂಡು ನನ್ನ ಸ್ಪೀಡಿಗೆ ಅವ್ರು ನಡೆದ್ರು. ಒಬ್ಬ ಪ್ರಧಾನಮಂತ್ರಿ ಎಷ್ಟು ಸೂಕ್ಷ್ಮ ಇರಕ್ಕೆ ಸಾಧ್ಯ? ಆದ್ರಿಂದ ಈ ಮಾನವೀಯತೆಯ ಗುಣ ಇದ್ದವನು ಮಾತ್ರ ದೇಶವನ್ನ ಸಮರ್ಪಕವಾಗಿ ಮಾನವೀಯ ಗುಣಗಳಿಟ್ಕೊಂಡು ಆಳಕ್ಕೆ ಸಾಧ್ಯ ಇದೆ. ವಿರೋಧ ಪಕ್ಷದವರು ಹಲವಾರು ಅವರನ್ನ ಬಣ್ಣಿಸ್ತಾರೆ. ಅವರು ಮೊನ್ನೆ ಒಂದು ಮಾತನ್ನು ಹೇಳಿದ್ರು, ಬಹಳಷ್ಟು ಜನಕ್ಕೆ ಆಶ್ಚರ್ಯ ಆಯಿತು, ಇನ್ನೂ ತುಂಬಾ ಜನಕ್ಕೆ ಅದು ಅರ್ಥ ಮಾಡ್ಕೊಳಕ್ಕಾಗ್ಲಿಲ್ಲ. ವಿರೋಧ ಪಕ್ಷದವರು ಅದನ್ನು ಲೇವಡಿ ಮಾಡಿದ್ರು. ಅವರೊಂದು ಮಾತನ್ನು ಹೇಳಿದ್ರು, ನನಗನ್ನಿಸ್ತಾ ಇದೆ ನಾನೊಬ್ಬ ವ್ಯಕ್ತಿ ಅಲ್ಲ, ಒಬ್ಬ ರಾಜಕಾರಣಿ ಅಲ್ಲ, ದೇವರೇ ನಾನು ಕಳಿಸಿದ್ದಾನೆ ಈ ದೇಶ ಸೇವೆ ಮಾಡಕ್ಕೆ ಅಂತ ಅವ್ರು ಹೇಳಿದ್ರು. ನೆನಪಿದೆ ನಿಮ್ಗೆಲ್ಲ? ಓ, ಇವರೇ ದೇವರು ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ ಅಂತೆಲ್ಲ ಕೂಡ ವಿರೋಧ ಬಂತು. ಇದೊಂದು ಅಹಂಕಾರ ಅನ್ನುವಂಥ ಮಾತು ಕೂಡ ಬಂತು. ಅಹಂಕಾರ ಅಲ್ಲ ಅದು. ಯಾವ ವ್ಯಕ್ತಿಗೆ ತನ್ನ ಭಾವನೆಗಳನ್ನ ಅಭಿವ್ಯಕ್ತ ಮಾಡಕ್ ಆಗದಿರುವಂತಹ ವಿಚಾರವನ್ನ ಯಾವುದು ಅಭಿವ್ಯಕ್ತ ಮಾಡಕ್ಕಾಗೋದಿಲ್ಲ ಅಂತದನ್ನ ಕಾರ್ಯರೂಪಕ್ಕೆ ತಂದಾಗ, ನಾನು ಹೇಳೋದು ಬಹಳ ಇಂಪಾರ್ಟೆಂಟ್ ಇದೆ. ಭಾವನೆಗಳನ್ನು ಅಭಿವ್ಯಕ್ತ ಮಾಡುವಂಥದ್ದು ಕಮ್ಯುನಿಕೇಶನ್. ಭಾವನೆಗಳ ಅಭಿವ್ಯಕ್ತ ಮಾಡದಿರುವಂತಹ ಭಾವನೆಗಳನ್ನ ಕಾರ್ಯರೂಪಕ್ಕೆ ತಂದಾಗ I been born for this purpose ಅಂತ ಫೀಲಿಂಗ್ ಬರ್ತದೆ. ಇದು ಮಾರ್ಕ್ ಟರ್ನ್ ತಾವು ಹೇಳಿದ್ದೀರಿ. ಎರಡು ಇಂಪಾರ್ಟೆಂಟ್ ಘಟನೆ ಒಂದು ಜೀವನದಲ್ಲಿ ತಾವು ಕೋಟ್ ಮಾಡಿದಿರಿ ಈ ಪುಸ್ತಕದಲ್ಲಿ. ಒಂದು ನೀವು ಹುಟ್ಟಿದಾಗ, ಇನ್ನೊಂದು ನೀವು ಹುಟ್ಟಿದ ಪರ್ಪಸ್ ನೀವು ತಿಳ್ಕೊಂಡಾಗ ಅಂತ. Am I right? Modiji ಅವರು ಆ ಮಾತನ್ನು ಹೇಳಿದಾಗ, ದೇವ್ರು ನನಗೆ ಇದಕ್ಕೆ ಕಳಿಸಿಕೊಟ್ಟಿದ್ದಾನೆ ಅಂತ ಹೇಳಿದಾಗ, that means he has found the purpose of his life. He has found the purpose of his life.
ಆ ವ್ಯಕ್ತಿತ್ವವನ್ನ ಅರ್ಥ ಮಾಡ್ಕೊಂಡವ್ರಿಗೆ ಇದು ಗೊತ್ತಾಗ್ತದೆ. ಬಾಹ್ಯ ಫಿಸಿಕಲ್ ಆಗಿ ನೋಡಿದವ್ರಿಗೆ ಇದು ಗೊತ್ತಾಗೋದಿಲ್ಲ. ಫಿಸಿಕಲ್ ಆಗಿ ನಾನಾ ರೂಪದಲ್ಲಿ ಇರ್ತೀವಿ. ಈಗ ಮೋದಿಜಿಯವರು ಯಾವಾಗಲೂ ಕೂಡ ಬಹಳ ಸೀರಿಯಸ್ ಆಗಿರ್ತಾರೆ, ಬಟ್ ಅವರಲ್ಲಿ ಬಹಳಷ್ಟು ಹ್ಯೂಮರ್ ಇದೆ ಅನ್ನೋದು ಅವ್ರು ಹೇಳಿದ್ರು. ಅವ್ರ ಜೊತೆ ಒಡನಾಟ ಮಾಡಿದ್ರು ಗೊತ್ತಾಗುತ್ತೆ. ಅವ್ರು ಒಂದನ್ನ ಹೇಳಿದ್ರು ನನಗೆ, ಒಂದು ಕಾಲದಲ್ಲಿ ಗುಜರಾತ್ನಲ್ಲಿ ಐಬಿಗಳ ದುರುಪಯೋಗ ಬಹಳ ಆಗ್ತಿತ್ತು ಐಬಿಗಳ ದುರುಪಯೋಗ. ಆವಾಗ ಒಬ್ಬ PWD ಮಂತ್ರಿ ಬಂದರು, ಏನಾರು ಮಾಡಿ ನಿಲ್ಲಿಸಬೇಕು ಅಂತ ಪ್ರಯತ್ನಗಳನ್ನು ಮಾಡಿದ್ರು, ಆದ್ರೆ ಆಗ್ಲಿಲ್ಲ. ಆಮೇಲೆ ಅವರು ಒಂದು ಲೆಜರ್ ಇಡಕ್ಕೆ ಶುರು ಮಾಡಿದ್ರು. ಆ ಲೆಜರಲ್ಲಿ ಯಾರ್ಯಾರು ಬಂದಿದ್ದಾರೆ ಅನ್ನೋದನ್ನ ಬರಿಬೇಕು ಅಂತ ಶುರು ಮಾಡಿದ್ರು. ಆದ್ರೂ ಕೂಡ ಕೆಲವರೆಲ್ಲ ಬರಿತಿದ್ರು, ಶ್ರೀ ಅಂಡ್ ಶ್ರೀಮತಿ ಬಂದಿದ್ದೀವಿ ಅಂತೆಲ್ಲ ಹಿಂಗೆಲ್ಲ ಬರಿತಾ ಇದ್ರು. ಅದು ನಿಲ್ಲಿಲ್ಲ. ಅದಕ್ಕೆ ಅವನು ಏನ್ ಮಾಡಿದ್ನು ಅಂದ್ರೆ, PWD ಮಂತ್ರಿ ಯಾರ್ಯಾರು ಐಬಿಗೆ ಬಂದಿದ್ದಾರೆ, ವಿಶೇಷವಾಗಿ MLAಗಳು, ಮಂತ್ರಿಗಳು, ಇಂಪಾರ್ಟೆಂಟ್ ಆಫೀಸರ್ಸ್ ಎಲ್ಲರೂ ಯಾರು ಬಂದಿದ್ದಾರೆ ಅವ್ರ ಮನೆಗೆ ಪತ್ರ ಬರಕ್ಕೆ ಶುರು ಮಾಡಿದ. ಇಂಥ ದಿವಸ ನಿಮ್ಮ ಯಜಮಾನರು ಐಬಿಗೆ ಬಂದಿದ್ರು, ನೀವು ಕೂಡ ಬಂದಿದ್ರಿ, ನಮ್ಮ ಆತಿಥ್ಯ ಚೆನ್ನಾಗಿತ್ತ ಇಲ್ಲೋ ಅನ್ನೋದು ಹೇಳ್ಬೇಕು ನೀವು. This has been told by none other than our prime minister. So ನೀವು ಅರ್ಥ ಮಾಡ್ಕೊಳ್ಳಿ, ಎಷ್ಟು ಸೆನ್ಸ್ ಆಫ್ ಹ್ಯೂಮರ್ ಇರ್ಬೋದು ಅವ್ರಿಗೆ. ಸೊ ಅವರ ಜೀವನದ ಪ್ರಯಾಣ ಬಹಳ ಅದ್ಭುತವಾಗಿದೆ. ಪ್ರಾರಂಭದಲ್ಲಿ ಅವರ ಪ್ರಯಾಣ ಬಹಳ ಕಷ್ಟಕರವಾಗಿತ್ತು. ಕಷ್ಟಕರ ಅಂತಂದ್ರೆ ಬಡತನ ಅಲ್ಲ, ಕಷ್ಟಕರ ಅಂತಂದ್ರೆ ಕ್ಲಾರಿಟಿ, ಯಾವ ದಿಕ್ಕಿನಲ್ಲಿ ನಾನು ಹೋಗ್ಬೇಕು ಅನ್ನುವಂಥ ಕ್ಲಾರಿಟಿ ಬಹಳ ಕನ್ಫ್ಯೂಷನ್ ಅಲ್ಲಿ ಇತ್ತು ಅವ್ರು. ಬಹಳ ಕನ್ಫ್ಯೂಷನ್ ಅಲ್ಲಿ ಇತ್ತು. ಅದನ್ನ ಅವ್ರು ಸ್ಟಡಿ ಮಾಡಿದಾಗ ಗೊತ್ತಾಗುತ್ತೆ. ಅವರು ಸಣ್ಣ ವಯಸ್ಸಿನಲ್ಲಿ RSSನ ಸ್ವಯಂ ಸೇವಕರಾದರು, ಸೇವೆಯನ್ನ ಮಾಡಬೇಕು ಅಂತ ಅನಿಸ್ತು. ಮುಂದೆ ಅಧ್ಯಾತ್ಮ ಕಡೆ ಒಲವು ಬಂತು, ರಾಮಕೃಷ್ಣ ಆಶ್ರಮಕ್ಕೆ ಹೋದ್ರು. ಅಧ್ಯಾತ್ಮಕ್ಕೆ ಮುಂದೆ ಹೋಗ್ಬೇಕಂದಾಗ ಅವರು ಆತ್ಮಾನಂದಜಿಯವರು ಇಲ್ಲ, ಫಾರ್ ಹೈಯರ್ ಪರ್ಪಸ್ ಇದೆ ಅನ್ನುವಂಥ ಮಾತನ್ನು ಹೇಳಿದ್ರು. ಆಗ ಮುಂದೆ ಹೆಂಗೆ ಹೋಗ್ಬೇಕು, ಏನು ಹೋಗ್ಬೇಕು, ಮತ್ತೆ ನೀವು ಹೈಯರ್ ಪರ್ಪಸ್ ಸೇವೆ ಮಾಡ್ಬೇಕಂದ್ರೆ ಎಲ್ಲಿಂದ ಸೇವೆ ಮಾಡ್ಬೇಕು, ಹೆಂಗ್ ಸೇವೆ ಮಾಡ್ಬೇಕು, ಯಾರು ಸೇವೆ ಮಾಡ್ಬೇಕು, ಹಲವಾರು ಪ್ರಶ್ನೆಗಳಿದ್ದಾವೆ. ಆ ಸಂದರ್ಭದಲ್ಲಿ ಸ್ವಲ್ಪ ಹುಡುಕಾಟ ಆದಮೇಲೆ ಅವ್ರಿಗೊಂದು ನೆಲೆ ಸಿಕ್ತು, ಅದು RSSನಿಂದ. RSS ಅನ್ನುವಂಥ ಸಂಸ್ಥೆ ಅವರ ಭಾವ, ಅವರ ಭಾವನೆ, ಅವರ ವಿಚಾರ, ಅವರ ಗುರಿಗೆ ಸಾಧನೆಯ ಒಂದು ವೇದಿಕೆಯನ್ನು ಕೊಟ್ಟಿದ್ದು RSS.
So individual and institution, individual and institution ನಡುವಿರುವಂಥ ಒಂದು ಸಂಬಂಧ ಇದೆಯಲ್ಲ, ಇದನ್ನ ನಾವು ಅರ್ಥ ಮಾಡಿಕೊಂಡ್ರೆ ನಾವು ಹೈಯರ್ ಪರ್ಪಸ್ ಅನ್ನು ಅಚೀವ್ ಮಾಡ್ಬೋದು. ನಾವು ಇಂಡಿವಿಜುವಲ್ ಆಗಿ ನಾವೆಲ್ಲವನ್ನು ಮಾಡ್ತೀವಿ ಅನ್ನುವಂಥ ಭಾವನೆ ಇತ್ತಂದ್ರೆ there is a limitation. As a institution ಎಲ್ಲ ನಾವು ಮಾಡ್ತೀವಿ, ಅದಕ್ಕೂ limitation. Individual and institution, the capacity of a individual and the capacity of a institution, if both converge, higher purpose is served. ಅದು modi ಯವರ ವಿಚಾರದಲ್ಲಿ ಆಗಿದೆ. ಇದು ಅರ್ಥ ಮಾಡ್ಕೋಬೇಕಾಗುತ್ತೆ ನಾವು.